ಹರ ಹರ ಭೋಲೆ ನಮಃ ಶಿವಾಯ, ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ಅದಿರೇನ್ರಿ ಮನಿ ಒಳಗ?
ಓ ಪಂಡಿತರು ಬನ್ನಿ ಪಂಡಿತ್ರೆ, ನಮಸ್ಕಾರ. ಏನು ಅಪರೂಪವಾಗಿ ನಮ್ಮ ಮನೆ ಕಡೆ ಬಂದಿದ್ದೀರಲ್ಲ, ಏನ್ ವಿಷಯ?
ಅದೇ ಅಮ್ಮ, ನಂಜುಂಡಗೌಡರು ಹೇಳಿ ಕಳ್ಸಿದ್ರು ಪಂಚಾಂಗ ತೋಡ್ ಬಾ ಅಂತ. ನನ್ನ ತಂಗಿ ಕಾವ್ಯ ಹಾಗೂ ಸೋದರಳಿಯನ ಮದ್ವಿ ಮಾಡ್ಬೇಕಾಗೈತಿ, ಅದಕ್ಕ ಅವರು ಸರಿ ಹೊಂತಾರೋ ಇಲ್ಲೋ ಜಾತಕ ನೋಡ್ಬೇಕಂತ ಹೇಳ್ಯಾರಿ, ಅದಕ್ಕೆ ಬಂದೆ ನೋಡಿ.
ಪಂಡಿತ್ರೆ, ಈಗ ತಾನೇ ನಮ್ಮ ಅಣ್ಣ ಹೊರಗಡೆ ಹೋದ್ರು. ನಾನೇ ಅವ್ರ ತಂಗಿ ಕಾವ್ಯ ಅಂತ ನನ್ನನ್ನ ನನ್ನ ಸೋದರ ಮನೆ ಕೊಟ್ಟು ಮದುವೆ ಮಾಡ್ಬೇಕಂತ ನಮ್ಮ ಅಣ್ಣ ಅತ್ತಿಗೆ ತೀರ್ಮಾನ ಮಾಡಿದ್ದಾರೆ. ಆ ನೋಡಿ, ನನ್ನ ಸಲುವಿಗೆ ನಿಮ್ಮನ್ನ ಕರೆಸಿದ್ದು. ನನ್ನ ಜಾತಕ ತಂದು ಕೊಡ್ತೀನಿ, ಪಂಚಾಂಗ ನೋಡಿ ನನ್ನ ಜಾತಕ ಹೇಳ್ಬಿಡಿ.
ಆಗ್ಲಮ್ಮ ತಂಗಿ, ನೀವು ಹುಟ್ಟಿದ ತಾರೀಕ, ಗಳಿಗೆ, ನಕ್ಷತ್ರ ಏನ್ರಿ ಇತ್ತಪ್ಪ ಕೊಡ್ರಿ.
ಸರಿ, ಹಾಗಾದ್ರೆ ನೀವು ಬರ್ತೀರಂತ ತಿಳಿದು ಅಣ್ಣ ಮೊದಲೇ ಎಲ್ಲ ಬರೆದಿಟ್ಟು ಹೊರಗಡೆ ಹೋಗಿದ್ದಾರೆ. ನೀವು ಸ್ವಲ್ಪ ಕುತ್ಕೊಳ್ಳಿ, ತಗೊಂಡ್ ಬರ್ತೀನಿ. ಪಂಡಿತ್ರೆ, ಇದನ್ನ ನೋಡಿ ನನ್ನ ಜಾತಕ ಹೇಳಿ. ಆ ಪಂಡಿತರೇ, ಪಂಚಾಂಗ ನೋಡಿ ನನ್ನ ಜಾತಕದಲ್ಲಿ ನನ್ನ ಮದುವೆ ಬಗ್ಗೆ ಏನಿದೆ ಅಂತ ಹೇಳಿ ನೋಡೋಣ.
ಹಿಂಗ್ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ್ರಿ, ಬೇಜಾರು ಮಾಡ್ಕೋಬೇಡ್ರಿ. ಹೇಳ್ದೆ ಹೋದ್ರ ನಮಗ್ ಪಾಪ ಹತ್ತೈತಿ. ಇದ್ದಕ್ಕಿದ್ದಂಗ ನಾವು ಹೇಳೋರು.
ಪಂಡಿತರೇ, ಪರವಾಗಿಲ್ಲ, ಅದೇನಿದೆ ಅಂತ ಹೇಳ್ಬಿಡಿ.
ನೋಡ್ತಾಯಿ, ನಿಮ್ಮ ಸೋದರ ಮಾವನ್ನ ಮದುವೆ ಆದ್ರ ಮದುವೆ ಆದ 3 ತಿಂಗಳದ ಸತ್ತೋತನ ಯವ್ವ.
ಪಂಡಿತರೇ, ಏನ್ ಹೇಳ್ತಿದ್ದೀರಾ ನೀವು? ಏನ್ ಹೇಳ್ತಿದ್ದೀರಾ ನೀವು?
ಹೌದಮ್ಮ, ನಿನ್ನ ಜಾತಕದಲ್ಲಿ ನಿಮ್ಮ ಸೋದರ ಮಾವನ ಮದುವೆ ಆದಂದ್ರ ನೀ ಆದ್ಯಪ್ಪ ಅಂದ್ರ ಅವ ಗಂಟು ಬಿದ್ದಿದ್ದೆ ತಾಯಿ, ಸತ್ತು ಹೋಗ್ತಾನ.
ಅಂದ್ರೆ ಅಂದ್ರೆ ನಾನು ನನ್ನ ಸೋದರ ಮಾವನ ಮದುವೆ ಆಗ್ಬಾರ್ದಾ? ಮದುವೆ ಆಗ್ಬಾರ್ದಾ?
ನೋಡ್ತಾಯಿ, ಆಗೋದು ಬಿಡುದು ನಿಮ್ಮ ವಿಚಾರ. ನಾ ಇನ್ನು ಬರ್ತೀನಿ ತಾಯಿ.
ನಾನು ನಾನು ನನ್ನ ಸೋದರ ಮಾವನ ಮದುವೆ ಆಗ್ಬಾರ್ದಂತೆ. ಮದುವೆ ಆದ್ರೆ ಮದುವೆ ಆದ 3 ತಿಂಗಳಲ್ಲಿ ನನ್ನ ಸೋದರ ಮಾವ ಸತ್ತು ಹೋಗ್ತಾನಂತೆ. ಅದು ನನ್ನ ದೋಷದಿಂದ. ಅಯ್ಯೋ ವಿಧಿಯೇ, ನಾನ್ ಯಾವ ಪಾಪ ಮಾಡ್ತೀನಂತ ನನ್ನ ಸೋದರ ಮನ ಪ್ರೀತಿಯಿಂದ ನನ್ನನ್ನು ವಂಚಿತನಾಗಿ ಮಾಡಿದೆ. ನನ್ನ ಮನದಲ್ಲಿ ಅದೆಷ್ಟ ನನ್ನ ಸೋದರ ಮಾವನ ಬಗ್ಗೆ ಪ್ರೀತಿಯ ಗೋಪುರವನ್ನ ಕಟ್ಟಿಕೊಂಡಿದ್ದೆ ನಾನು. ಆದ್ರೆ ಇವತ್ತು ಆ ನನ್ನ ಪ್ರೀತಿಯನ್ನೇ ನುಚ್ಚುನೂರಾಗಿ ಮಾಡಿ ನಾನು ನನ್ನ ಸೋದರ ಮಾವ ಜನ್ಮದ ಜೋಡಿ ಆಗ್ತೀವಂತ ಪ್ರತಿನಿತ್ಯ ಆ ದೇವರಿಗೆ ನಾನು ಹಾಲೆರೆದು ಪೂಜೆ ಮಾಡ್ತಾ ಇದ್ದೆ. ಆದ್ರೆ ನನ್ನ ಬಾಳಲ್ಲಿ ವಿಷವನ್ನು ಕಕ್ಕಿ ಬಿಟ್ಟ ಆ ದೇವರು.
ಗೆಳತಿ, I love you.
ಮಾವ, ಮಾವ, ನಾನನ್ನ ಮದುವೆ ಆಗ್ಬಾರ್ದಂತೆ ಮಾವ, ನಾನನ್ನ ಮದುವೆ ಆಗ್ಬಾರ್ದಂತೆ.
ಭಾಗ್ಯಲತಿ,
ಇಲ್ಲ, ಇಲ್ಲ,
I love you.
ನನ್ನಿಂದ ನನ್ನ ಸೋದರ ಮಾವ ಸಾಯಬಾರ್ದು. ನನ್ನ ಮಾವ ಬದುಕ್ಬೇಕು, ನನ್ನ ಮಾವ ಬದುಕ್ಬೇಕು.
ಗೆಳತಿ,
ಮಾವ, ನಾನು ನೀನು ಗಂಡ ಹೆಂಡತಿ ಆಗುವ ಭಾಗ್ಯವನ್ನ ಪಡೆದುಕೊಂಡು ಬಂದಿಲ್ಲ ಮಾವ. ಇಲ್ಲ, ನನ್ನಿಂದ ನನ್ನ ಮಾವನಿಗೆ ದುರಂತ ಆಗ್ಬಾರ್ದು, ನನ್ನ ಮಾವನಿಗೆ ದುರಂತ ಆಗ್ಬಾರ್ದು. ನನ್ನ ಮಾವನ ನಾನು ಮರಿಲೇಬೇಕು.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರೆದ.